ಮೊನ್ನೆ ಶಾಸಕರು ಹೇಳಿದ್ದಾರೆ, ನಾನು ನೋಡಿದೆ, ಒಂದು ಮತ ತಗೊಂಡ್ಲಿ ಹೆಚ್ಚಾಗಿ chickballapur ಕ್ಷೇತ್ರದಲ್ಲಿ ಒಂದು ಮತ ಹೆಚ್ಚಾಗಿ ತೆಗೆದುಕೊಂಡ್ರೆ ಏನಪ್ಪಾ, ಒಂದು ಓಟ್ ಜಾಸ್ತಿ ತಗೊಂಡ್ರೆ ರಾಜೀನಾಮೆ ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಆ ನಂದಿ, ನಾವು ನಂಬಿರ್ತಕ್ಕಂಥ ನಂದೀಶ್ವರನ ದೇವಸ್ಥಾನದಲ್ಲಿ ಹೇಳ್ತೀಯನಪ್ಪ ಅಂತ ಕೇಳಿ ಕೇಳಿ ನೋಡೋಣ. ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಜನರು ಮಾಡಿರ್ತಕ್ಕಂಥ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಈ ಸಲಿ ಎಷ್ಟು ಮತ ಕೊಡ್ತಾರ ನಾವು ನೋಡೋಣ. ಒಂದೇ ಓಟ್ ಎಕ್ಸ್ಟ್ರಾ ಅಂತ ಹೇಳಿದ್ದಾರೆ, ನೋಡೋಣ. ನೀವೆಲ್ಲ ಕೂಡ ನಿಮ್ಮ ಶಕ್ತಿ ಅನುಸಾರ ಎಷ್ಟು ಸಾವಿರ ಮತಗಳು ಹೆಚ್ಚಿಗೆ ಈ ಕ್ಷೇತ್ರದಲ್ಲಿ ಕೊಡ್ತೀರಿ ಅಂತೇಳಿ ನಾನು ನಿಮಗಳಿಗೆ ಬಿಡ್ತೇನೆ. ಇವತ್ತು ನಮ್ಮ ತಾಲೂಕಿನಲ್ಲಿ ತಾಯಿ ಮತ್ತು ಮಗುವಿನ ಆಸ್ಪತ್ರೆ, ಜನರಲ್ ಆಸ್ಪತ್ರೆ ಒಟ್ಟು ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ನಾನು ಆರೋಗ್ಯ ಸಚಿವನಾಗಿ ಕೊಟ್ಟಿದ್ದೆ. ಬಹುಶಃ ಎಲ್ಲ ಆಗಿದೆ. ಎಷ್ಟೋ ಹೊಸ ತಾಲೂಕುಗಳಲ್ಲಿ ಇನ್ನೂ ಕೂಡ ಒಂದು ಜನರಲ್ ಹಾಸ್ಪಿಟಲ್ ಆಗಿಲ್ಲ. ತಾಯಿ ಮತ್ತು ನಾನು ನಿಮಗೆ ಹೊಸ ತಾಲೂಕಾಗಿ ಎರಡು ವರ್ಷ ಆಗಿಲ್ಲ, ಆದ್ರೆ ಒಂದು ಸುಸಜ್ಜಿತವಾದಂತಹ ತಾಲೂಕು ಆಸ್ಪತ್ರೆ, ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಎರಡೂ ಸೇರಿಸಿ ಮಾಡ್ಕೊಂಡಿದ್ದೀನಿ ಒಂದೇ ತಾಲೂಕು.